ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ಬರಲಿಲ್ಲ ಅಂಥೇಳಿ ಕಮೆಂಟ್ ಅಂತೂ ಒಂದೆರಡು ಬಂದು, ಆದ್ರೆ ವಿಡಿಯೋ ಬಂದೇ ಬರ್ತದೆ. ಐದಿಲ್ಲ ಆರು ಗಂಟೆ ಆದರೂ ವಿಡಿಯೋ ಬರ್ತದೆ. ಅದರೊಳಗೂ ಒಂದು ದಿವಸ ಗ್ಯಾಪ್ ಆಗಿತ್ತು ಅಂತಂದ್ರೆ ನೆಕ್ಸ್ಟ್ ಡೇ ಅಂತೂ ಬಂದೇ ಬರ್ತದೆ. ನಿಮಗೆಲ್ಲ ಗೊತ್ತೇ ಅದ. ಆದರೂ ಎಲ್ಲರೂ ಅಡ್ಜಸ್ಟ್ ಆಗಿರಿ. ಅಲ್ಟರ್ನೇಟ್ ಡೇಸ್ ಬಂದರೂ ಕೂಡ ಎಲ್ಲರೂ ಅಡ್ಜಸ್ಟ್ ಆಗಿರಿ. ಅದಕ್ಕೆ ನಿಮಗೆಲ್ಲ thanks ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಅರ್ಲಿ ಮಾರ್ನಿಂಗ್ ರಂಗೋಲಿ, ಪಕ್ಷಿಗಳ ಕಲರವ, ಹಾಗೆ ಒಂದಿಷ್ಟು ಮುಂಜಾನೆಯ ಮಾತುಗಳು ಇದ್ದೇ ಇರ್ತಾವ. ಮುಂಜಾನೆಯ ಮಾತು ಹೇಳಲಿಕ್ಕೂ ಅಷ್ಟೇ ಸೇರ್ತದೆ, ಕೇಳಲಿಕ್ಕೂ ಅಷ್ಟೇ ಸೇರ್ತದೆ. ಯಾಕಂದ್ರೆ ಎಷ್ಟೊಂದು ಮುಂಜಾನೆಯ ಮಾತುಗಳನ್ನು ಹೇಳಿ ಹೇಳಿದ್ದು ಕೇಳಿದಾಗ ಇದು ಗೊತ್ತಿತ್ತಲ್ಲ ಅನ್ನಿಸ್ತದೆ. ಆದ್ರೆ ಅದೇ ನಾವು ಒಂದು ಓದಿದಾಗ ಅಥವಾ ಕೇಳಿದಾಗ ಅನ್ನಿಸ್ತದ, ಹೌದಲ್ಲ, ಇದು ನಮ್ಮ ಲೈಫ್ನ್ಯಾಗ ಖರೆ ಅದಲ್ಲ ಅಂತನೂ ಅನ್ನಿಸ್ತದ. ಹೌದಿಲ್ರಿ? ನೋಡ್ರಿ, ಜೀವನದಲ್ಲಿ ಎಷ್ಟೋ ಜನ ಪರಿಚಯ ಆಗ್ತಾರೆ, ಜೀವನದಲ್ಲಿ ಎಷ್ಟೋ ಜನ ಪರಿಚಯ ಆಗ್ತಾರೆ, ಆದರೆ ನಮ್ಮ ಸಂತೋಷಕ್ಕೆ ಕೆಲವರು ಮಾತ್ರ ಕಾರಣ ಆಗ್ತಾರೆ. ಅವರೇ ನಮ್ಮ ನಿಜವಾದ ಸ್ನೇಹಿತರು. ಯಾವತ್ತೂ ನಮ್ಮನ್ನು ಪ್ರೀತಿಯಿಂದ ನಮ್ಮನ್ನು ಖುಷಿ ಒಳಗೆ ಕಾಣುವಂಥವರೇ ನಮ್ಮ ನಿಜವಾದ ಸ್ನೇಹಿತರು. ಒಬ್ಬೊಬ್ಬರು ಸ್ನೇಹಿತರಾಗಿರ್ತಾರೆ, ಯಾವತ್ತೂ ಮನಸ್ಸನ್ನು ನೋಯಿಸ್ತಿರ್ತಾರೆ, ಅವರು ನಿಜವಾದ ಸ್ನೇಹಿತರು ಆಗಂಗೆ ಇಲ್ಲ ನೋಡ್ರಿ. ಅದರೊಳಗೆ ನಮ್ಮ ಜೊತೆ ಹೊಂದ್ಕೊಂಡು ಹೋಗೋರು ಎಲ್ರಿಗೂ ಈ ಅನುಭವ ಇದ್ದೇ ಇರ್ತದ್ರಿ. ಹಾಗೇನೆ ವಿದ್ಯೆ ಗೌರವವನ್ನು ಕಾಪಾಡುತ್ತೆ, ದುಡ್ಡು ಘನತೆಯನ್ನು ಕಾಪಾಡುತ್ತೆ, ಬಡತನ ಮರ್ಯಾದೆಯನ್ನು ಕಾಪಾಡುತ್ತೆ, ಸಂಸ್ಕಾರ ಎಲ್ಲವನ್ನೂ ಕಾಪಾಡುತ್ತೆ. ಎಷ್ಟು ಚಂದ ಅದ ನೋಡ್ರಿ ಇದು.
ಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು ಬಂದನು ಭರದಿಂದ ಗರುಡ ವಾಹನನಾಗಿ ಬಂದ ಬಂದ ಭಕ್ತರುಂದವ ನೋಡುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ದುರುಳನಾದ ದುಶಾಸನ ಸಭೆಯೋಳು ತರುಣಿ ದ್ರೌಪದಿಯ ಸಿರೆಯ ಸೆಳೆಯಲು ಪರಮ ಕರುಣದಿಂದ ತರುಣಿಗಕ್ಷಯವಿತ್ತನು ದ್ವಾರಕಾಧಿಪತಿ ಶ್ರೀಪತಿ ಗೊಲೆಯುತ ಬಂದ.
ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ. ಅರಗಿನ ಮನೆಯಲ್ಲಿ ಪಾಂಡು ಕುಮಾರರು ಇರುತ್ತಿರೆ ಅವರಿಗೆ ಬಂದ ವಿಪತ್ತನು ಪರಿಹಾರವ ಮಾಡಿ ದ್ರುಪದನ ಪುರದೊಳು ಪರಮ ಹರುಷದಿಂದ ಮದುವೆಯ ಮಾಡಿದವ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ. ಗುಣನಿಧಿ ಪ್ರಾಣೇಶ ವಿಠಲನು ಬಂದ ಘನಕರವಾದ್ಯ ವಿಶೇಷಗಳಿಂದ ಝಣ ಝಣಕೆನ್ನುವ ಗೆಜ್ಜೆ ನಾದಗಳಿಂದ ತಧಿಮಿ ಧಿಮಿಕೆಂದು ಕುಣಿಯುತ್ತ ಬಂದ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ
ಒಂದು ಬಿಟ್ಟು ಒಂದು ಹಾಕ್ಬೋದು ನೀವು.
ಇವತ್ತ್ಯಾಕೆ ಹಾಡು ಹಾಕಿದೆ ಅಂತ ಅನಿಸಿರ್ಬೋದು.
ಬಂದ.
ಉಮಾ ಗುಡ್ಕಿಂಡಿಯವರು ಹಾಡಿದ ಹಾಡು ಮೊನ್ನೆ ಒಂದು ಎರಡು ಮೂರು ಕಮೆಂಟ್ಸ್ ಬಂದಿದ್ದು, ಹಿಂಗೆ ಒಂಚೂರು ನಡು ನಡು ವಿಡಿಯೋಸ್ದೊಳಗೆ ಹಾಡು ಹಾಕೋತ ಇರ್ರಿ ಅಂದರೆ ನಾವು ಕೂಡ ಕಲಿತೀವಿ ಅಂತ. ಯಾರೇ ಕಲಿತೀನಂದರೂ ನಮ್ಮ ಕೈಲೇ ಆದ ಸಹಾಯನ ಮಾಡಬೇಕು, ಹಾಗೆ ಎಲ್ಲರೂ ಮಾಡ್ತಿರ್ತಾರೆ. ನಾನಂತೂ ಅದರೊಳಗೆ ಏನೂ ಕಷ್ಟಪಟ್ಟಿಲ್ಲ. ಉಮಾ ಗುಡ್ಕಿಂಡಿಯವ್ರು ಹಾಡಿದ್ದ ಹಾಡುಗಳು ಇದ್ದು ಒಂದಿಷ್ಟು, ಹೀಗಾಗಿ ಒಂದೊಂದೇ ಅಪ್ಲೋಡ್ ಮಾಡಿದ್ರಾಯ್ತು. ಬಟ್ ಬರೆದು ಹಾಕ್ರಿ ಅಂತ ಮಾತ್ರ ಹೇಳಬೇಡ್ರಿ. ಯಾಕೆ ಗೊತ್ತೇನ್ರಿ, ನನಗೂ ಆ ಹಾಡು ನನ್ನ ಹತ್ರ ಇಲ್ಲ, ನಾನು ಬರದೇ ಹಾಕಬೇಕು. ಅದಕ್ಕೆ ನೀವೇ ಕೇಳ್ಕೊಂಡು ಕೇಳ್ಕೊತ ಕೇಳ್ಕೊತ ಬರ್ಕೊಂಡು ಬಿಡ್ರಿ. ಹಾಗೆ ನೀವು ಯಾರು ಪ್ರಾಕ್ಟೀಸ್ ಮಾಡ್ತೀನಿ ಅಂತೀರಿ ಕಲೀರಿ ಅಂತ ಹೇಳ್ತಾ ನೋಡ್ರಿ. ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಇನ್ನೊಂದು ರಂಗೋಲಿ ಆಯಿತು. ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ವಿಡಿಯೋ ಅದ ನೋಡ್ರಿ, ಸತ್ಯನಾರಾಯಣ ಪೂಜಾ ಮತ್ತು ಹುಣ್ಣಿಮೆ ಹತ್ತು ಗಂಟೆವರೆಗೂ ಇತ್ತು ನಿನ್ನೆ, ಮೊನ್ನೆ ಅರ್ಧ, ಹಿಂಗೆ ಎರಡು ದಿವಸ ಕೂಡಿ ಬಂದಿತ್ತು. ಇದು ಮೊನ್ನೆನೇ ಡಿಸ್ಕಸ್ ಮಾಡೀವಿ ನಾವು ನೀವು. ಅದಕ್ಕೆ ಇವತ್ತು ಈ ಗೋಧಿ ಗಿರಣಿಗೆ ಹಾಕಿಸಿ ರವೆ ಒಡಿಸಿದ್ದದ ರೀ, ಜವೆ ಗೋಧಿದು, ಅದರದ್ದೇ ಪ್ರಸಾದ ಮಾಡ್ಲಿಕ್ತೀನಿ. ಆ್ಯಕ್ಚುಲಿ ಸಣ್ಣ ರವದ ಪ್ರಸಾದ ಭಾಳ ಮಸ್ತಾಗೆ ಆಗ್ತದೆ. ದಪ್ಪ ರವದ್ದೇ ಮಾಡಿದ್ರೆ ಆತಂತ ತಿಳ್ಕೊಂಡು ಮಾಡ್ಲಿಕ್ತೀನಿ. ಮತ್ತು ಸಕ್ಕರೆ ಹಾಕಿ ಮಾಡ್ಲಿಕತ್ತೀನಿ. ಬೆಲ್ಲ ಹಾಕಿಲ್ರಿ, ಬೆಲ್ಲ ಹಾಕ್ಲಿಕ್ಕೂ ಬರ್ತದೆ. ನಾನು ಎವ್ರಿ ಟೈಮ್ ಬೆಲ್ಲನೇ ಹಾಕೋದು. ಒಂದಿಷ್ಟು ಸಕ್ಕರೆ ಇತ್ತು, ಹೀಗಾಗಿ ಸಕ್ಕರೆ ಹಾಕಿ ಮಾಡ್ಲಿಕತ್ತೀನಿ. ಮೊದಲಿಗೆ ಒಂದಿಷ್ಟು ಚೆಂದಾಗಿ ರವೆ ಹುರ್ಕೊಂಡೆ ಎಲ್ಲ, ಅದರೊಳಗೆ ಸ್ವಲ್ಪ ನೀರು ಹಾಕಿ ಒಂದು ಎರಡು ನಿಮಿಷ ಬಿಟ್ಟು ಸಕ್ಕರೆ ಆ್ಯಡ್ ಮಾಡೀನಿ ನೋಡ್ರಿ. ನೀವು ಏನನ್ರಿ, ಸತ್ಯನಾರಾಯಣ ಪ್ರಸಾದದ ನೈವೇದ್ಯ ಮಾಡಿದ್ದ ರುಚಿನೇ ಬೇರೆ ಇರ್ತದೆ. ಅದೇ ನಾವು ತಿನ್ನಲಿಕ್ಕೆ ಬೇಕು ಅಂತ ತಿಳ್ಕೊಂಡು ಶಿರಾ ಮಾಡಿ ತಿಂದ್ರೆ ಅದ್ರ ರುಚಿನೇ ಬೇರೆ ಇರ್ತದೆ ನೋಡ್ರಿ. ಇದೇ ಇಲ್ಲೇ ಗೊತ್ತಾಗ್ತದೆ ನಮಗೆ ನೈವೇದ್ಯ ಮಾಡಿದ್ದು ಎಷ್ಟು ಟೇಸ್ಟ್ ಆಗಿರ್ತದ ಅಂಥೇಳಿ. ಲಕ್ಷ್ಮೀನಾರಾಯಣರ ನೈವೇದ್ಯ ಒಟ್ಟು ಯಾವುದೇ ಪ್ರಸಾದ ನೈವೇದ್ಯ ಮಾಡಿರ್ತೀವಲ್ಲ, ಅಷ್ಟು ರುಚಿ ಇರ್ತದೆ ನೋಡ್ರಿ ಅದ್ರೊಳಗೆ. ಅದರೊಳಗೆ ಏನದ ಸಕ್ಕರೆ ಆ್ಯಡ್ ಮಾಡಿದ್ಮೇಲೆ ಒಂದು ಎರಡು ನಿಮಿಷ ಎಲ್ಲ ಮಿಕ್ಸ್ ಮಾಡಿ ಮನುಕ, ಗೋಡಂಬಿ, ಯಾಲಕ್ಕಿ ಇವನ್ನೆಲ್ಲ ಹಾಕಿ ಮತ್ತು ಒಂದು ಎರಡು ನಿಮಿಷ ಬಿಟ್ಟು ಇಳಿಸ್ಬಿಟ್ರೆ ಆಮೇಲೆ ಗಟ್ಟಿ ಆಗ್ತದೆ ರೀ, ಮಸ್ತ್ ಟೇಸ್ಟ್ ಆಗಿರ್ತದೆ. ಸತ್ಯನಾರಾಯಣ ಪ್ರಸಾದ ಟೇಸ್ಟ್ ಅಂತೂ ಹೇಳೋ ಹಂಗೆ ಇಲ್ಲ ನೋಡ್ರಿ.
ಸಂಪೂರ್ಣ ಅನ್ಯಾಯವಾಗಿದೆ. ಇದರಿಂದ ಪ್ರಯೋಜನವಾಗುವುದಾದರೇನು? ಇದರಲ್ಲಿರುವ ಹಣವನ್ನೆಲ್ಲ ಅಪಹರಿಸಬೇಕೆಂದು ಇಚ್ಛಿಸಿರುವೆ ಹೇಗೆ? ನಾವು ಇದರಲ್ಲಿ ಹಣವನ್ನು ಹಾಕಿದೆಂಬುದು ಕೇವಲ ಎಲೆ ಬಳ್ಳಿಗಳು ತುಂಬಿರ ಮಾತ್ರ ಈ ನಾವನ್ನು ತುಂಬಿರುತ್ತೇವೆ ಎಂದು ನುಡಿಯಲು ಅವರ ಅತಿ ನಿಷ್ಠುರವಾದಂಥ ಮಾತನ್ನು ಕೇಳಿ, ಒಳ್ಳೆಯದು, ನೀವು ನುಡಿದದ್ದು ಸತ್ಯವಾಗಲಿ ಎಂದು ಹೇಳಿದನು. ಅಲ್ಲಿ ಸಂಧ್ಯಾ ದಂಡೆಯಲ್ಲಿ ಕುಳಿತುಕೊಂಡನು. ಆ ಸನ್ಯಾಸಿ ಹೋದ ನಂತರ ಇತನ ಸಾಧು ತಾನು ತನ್ನ ನಿತ್ಯ ಕ್ರಿಯೆಗಳನ್ನೆಲ್ಲ ತೀರಿಸಿಕೊಂಡು ದಂಡೆಯಲ್ಲಿ ಬಂದು ನಿಂತಿರುವ ನಾವು ನೋಡಿ ಆ ನಾಗನ ಹತ್ತಿರ ಹೋಗಿ ನೋಡುವಷ್ಟರಲ್ಲಿ.
ನೋಡ್ರಿ ಹುಣ್ಣಿಮೆ ಪೂಜಾ. ಒಬ್ಬೊಬ್ಬರು ಕೇಳ್ತಿದ್ರಿ, ಸತ್ಯನಾರಾಯಣ ಮಾಡ್ಬೇಕಂದ್ರೆ ನಾವು ಮನೆ ಒಳಗೆ ಬರೇ ಒಂದು ಸತ್ಯನಾರಾಯಣ ಫೋಟೋಕ್ಕೆ ಪೂಜಾ ಮಾಡಿ ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ ಮತ್ತು ಹೂವು ಎಲ್ಲ ಏರಿಸಿ ಕತೆ ಓದಿದ್ರು ನಡೀತದ. ಹಾಡೇ ಬರ್ತಾವೆ ನೋಡ್ರಿ ಈಗ. ಹಾಡೇ ಆರತಿ ಮಾಡಿಬಿಟ್ರೆ ಪ್ರಸಾದ ಮಾಡಿ ನೈವೇದ್ಯ ಮಾಡಿ ಆರತಿ ಮಾಡಿದರೂ ಬರ್ತದೆ. ಎಷ್ಟೋ ಫಲಗಳು ಅದು ಕಲಿಯುಗದೊಳಗೆ ಭಾಳ ಅದ ರೀ ಸತ್ಯನಾರಾಯಣದ್ದು. ಇಷ್ಟು ಹುಣ್ಣಿಮೆಯ ವಿಡಿಯೋ ಆದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಎಲ್ಲ ಬರ್ಷನ್ ಕಟ್ಟಿ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಏರಿಸಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಇವತ್ತಿನ ಅಡಿಗೆ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸ್ಪೆಷಲ್ ಅಂತೀರೇನ್ರಿ ನೋಡ್ರಿ. ಪಾಲಕ್ ಏನದ ಚೆಂದಾಗಿ ಆರಿಸಿ ಎಲ್ಲ ಸ್ವಚ್ಛಾಗಿ ಒಂದು ಎರಡು ಸರಿ ತೊಳೆದು ಇಟ್ಕೊಂಡಿದ್ದೆ ರೀ. ಅದನ್ನು ಈಗ ಮಿಕ್ಸಿಗೆ ಹಾಕಿಬಿಡ್ತೀನಿ. ಅಂದ್ರೆ ಇದ್ರ ಮೇಲೇ ಗೊತ್ತಾಗ್ಬಿಡ್ತದ ನಿಮಗೆ ಏನು ಸ್ಪೆಷಲ್ ಮಾಡ್ಲಿಕತ್ತೀನಿ. ಪಾಲಕ್ ಪಲ್ಯ ಇಳದಿಲ್ಲ ಅಂತಂದ್ರೆ ಮಿಕ್ಸಿಗೆ ಹಾಕೋದಂದ್ರೆ ಪಾಲಕ್ ಪನ್ನೀರು, ಅದನ್ನೂ ಇಲ್ಲ ಅಂತಂದ್ರೆ ಪಾಲಕ್ ಪರಾಟ ಇಳಿಲಿಕತ್ತಾವ ಅಂಥೇಳಿ ಗೊತ್ತೇ ಆಗ್ಬಿಡ್ತದೆ. ಮತ್ತು ಪಾಲಕ್ ಅಷ್ಟು ಮಿಕ್ಸಿ ಹಾಕ್ಕೊಂಡಿರಿ. ಮಿಕ್ಸಿ ಹಾಕೊಳ್ಳೋ ಹೊತ್ನ್ಯಾಗ ಸ್ವಲ್ಪ ಜೀರಿಗೆ, ಉಪ್ಪು ಸ್ವಲ್ಪ ಪ್ರಮಾಣದಲ್ಲಿ.
ಮತ್ತು ಹಸಿಮೆಣ್ಸಿನ್ಕಾಯಿ, ಕೋತಂಬರಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡು ಬಿಡೋದು ನೋಡ್ರಿ. ಅದನ್ನು ಏನದ ಹಿಟ್ಟು ನಾದಿ ಇಟ್ಕೊಂಡೆ ಮಿಕ್ಸಿ ಮಾಡಿಕೊಂಡು ಅದರೊಳಗೆ ಎಕ್ಸ್ಟ್ರಾ ನೀರಂತೂ ಒಟ್ಟ ಹಾಕಬೇಡ್ರಿ. ಯಾಕಂದ್ರೆ ಈ ಪಾಲಕ್ ಒಳಗೆ ಸಾಕಷ್ಟು ನೀರು ಇರ್ತದೆ. ಮತ್ತು ಒಂದಿಷ್ಟು ಬದನೆಕಾಯಿ ಮನೆಯೊಳಗೆ ಬದನೆಕಾಯಿ ಪಲ್ಯ, ರಸ್ ಪಲ್ಯ ಮಾಡ್ಲಿಕತ್ತೀನಿ ರೀ. ಮತ್ತು ಹುಳ ಇದ್ದದ್ದು ಎಲ್ಲ ನೋಡಿ ತೆಗೆದು ಅವನ್ನ ಹೆಚ್ಚಿ ಇಟ್ಕೊಂಡೆ. ಉದ್ದುದ್ದ ಹೋಳು ತೆಳ್ಳನ್ನು. ಈಗೇನದ ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಬದನೆಕಾಯಿ ಒಗ್ಗರಣೆ ಮಾಡಿದೆ. ಚೆಂದಾಗಿ ಎಲ್ಲ ಒಗ್ಗರಣೆ ಒಳಗೆ ತಾಳಿಸ್ಕೊಂಡ್ಮೇಲೆ ಸ್ವಲ್ಪ ನೀರು, ಹುಣಸೆ ಹಣ್ಣಿನ ಹುಳಿ ಎಲ್ಲ ಹಾಕಿದ್ರೆ ನಡೀತದೆ. ಇವತ್ತೇನು ಹುಣಸೆ ಹಣ್ಣಿನ ಹುಳಿ ಹಾಕಿಲ್ರಿ. ಸ್ವಲ್ಪ ನೀರು, ಶೇಂಗಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಕೊತ್ತಂಬರಿ ಹಾಕಿ ಒಂದು ಎರಡು ಮೂರು ಕುದಿ ಕುದಿಸ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಬದನೆಕಾಯಿ ರಸಪಲ್ಯ ರೆಡಿ ಆಗ್ತದೆ. ಬದನೆಕಾಯಿ ರಸಪಲ್ಯ ಬರೇ ಚಪಾತಿಗೆ ಅಷ್ಟೇ ಅಲ್ರಿ, ಭಕ್ರಿ, ಚಪಾತಿ, ಅನ್ನ ಎಲ್ಲ ಅದಕ್ಕೂ ಟೇಸ್ಟ್ ಆಗ್ತದೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತ ಹೇಳ್ತಿರಲ್ಲ. ಈಗೇನದ ಪಾಲಕ್ ಪರಾಟ, ಬಟ್ ನೀರಂತೂ ಒಟ್ಟ ಆ್ಯಡ್ ಮಾಡಿಲ್ರಿ. ಏನು ಮಿಕ್ಸಿಗೆ ಹಾಕ್ಕೊಳ್ಳೋ ಮುಂದೂ ಆ್ಯಡ್ ಇಲ್ಲ. ಮೆ ಅದರೊಳಗೆ ನೀರಿನ ಅಂಶ ಸಿಕ್ಕಾಪಟ್ಟೆ ಇರ್ತದೆ. ಹಾಗಾಗಿ ಮಿಕ್ಸಿಗೆ ಹಾಕ್ಕೊಂಡು ಅದೇ ಪೇಸ್ಟ್ ಒಳಗೆ ಎಷ್ಟು ಗೋಧಿ ಹಿಟ್ಟು ಹಿಡಿತದೋ ಅಷ್ಟು ಹಿಟ್ಟು ಹಾಕಿ ಕಲಿಸ್ಬಿಟ್ಟಿನಿ ನೋಡ್ರಿ. ಈಗ ಪರಾಟ ಮಾಡೋಣ. ಭಾಳ ಟೇಸ್ಟಾಗಿದ್ದು ಪರಾಟ ಮಾತ್ರ ಅಷ್ಟು ಸ್ಮೂತಿಯಾಗಿ ಆಗ್ತವೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈ ಪಾಲಕ್ ಬಗ್ಗೆ ಒಂದು ಮಾತು ಹೇಳಬೇಕು ಅಂತಂದ್ರೆ, ನಾವು ಎಷ್ಟು ಪಾಲಕ್ ಜಾಸ್ತಿ ತಿಂತೀವೋ ಅಷ್ಟು ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಕಬ್ಬಿಣ ಅಂಶ ಸಿಗ್ತದೆ, ಆಮೇಲೆ ಮುಖ ಭಾಳ ಚಂದ ಆಗ್ತದೆ ರೀ. ಇದಕ್ಕೆ ಫೇಸ್ ಏನದಲ್ಲ ಅಷ್ಟು ಗ್ಲೋ ಫೇಸ್ ಬರ್ತದೆ. ಯಾವುದೋ ಮೇಕಪ್ಪು ಏನೂ ಬೇಕಾಗಂಗಿಲ್ಲ. ಅದಕ್ಕೆ ಜಾಸ್ತಿ ಜಾಸ್ತಿ ಪಾಲಕ ಮತ್ತು ಮೆಂತೆ ಎದುರಾಗ್ರಿ ರೀ. ಹಿಂಗೆ ಪಲ್ಯದೊಳಗೆ ಒಂದು ರೈಸ್ ಒಳಗೆ ಪಾಲಕ್ ರೈಸ್ ಅಂತ ಮಾಡಿರಿ, ಮೆಂತೆ ರೈಸು, ಮೆಂತೆ ಪರಾಟ, ಮೆಂತೆ ಪಲ್ಯ ಎಲ್ಲ ಹಿಂಗೆ ಬೇರೆ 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 ಟೈಪು ದಿನ ಒಂದು ಒಂದು ಮೆಂತ್ಯರ ಹೋಗಬೇಕು, ಇಲ್ಲ ಪಾಲಕರ ಹೊಟ್ಟೆ ಒಳಗೆ ಹೋಗಬೇಕು. ಆ ಥರ ಪ್ಲ್ಯಾನ್ ಮಾಡಿ ಡೈಲಿ ಮಾಡೋದು ನೋಡ್ರಿ ಅಡುಗೆ. ಮತ್ತು ಮಕ್ಕಳಿಗೂ ಆರೋಗ್ಯಕ್ಕೆ ಭಾಳ ಒಳ್ಳೇದಿದು, ನಮಗೂ ಕೂಡ ಅಷ್ಟೇ ಚಲೋ. ಮತ್ತು ಪಾಲಕ್ ಪರಾಟ ಹೆಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ ನೋಡ್ರಿ. ಬದನೆಕಾಯಿ ಪಲ್ಯ ಎಲ್ಲ ತಾಳೆದೀಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಕೊತ್ತಂಬರಿ ಹಾಕಿ, ಶೇಂಗಾ ಪುಡಿ ಹಾಕಿ ಒಂದು ಎರಡರಿಂದ ಮೂರು ಕುದಿ ಕುದಿಸ್ಬಿಟ್ರೆ ಭಾಳ ಟೇಸ್ಟ್ ಆಗ್ತದೆ ರೀ ಬದ್ನಿಕಾಯಿ ಪಲ್ಯ. ನನಗಂತೂ ಕೆಲವೊಂದು ಸರಿ ನಾವು ಜಾಸ್ತಿ ಬದ್ನಿಕಾಯಿ ತರಂಗಿಲ್ಲ, ನೋಡ್ತಿರಲ್ಲ, ಹೀಗೆ ಒಂದೊಂದು ಸರಿ ಯಾವಾಗ ಒಂದು ಸರಿ ಮಾಡಿದಾಗ ಇನ್ನೂ ಟೇಸ್ಟ್ ಅನ್ನಿಸ್ತದೆ, ಹೌದಿಲ್ರಿ?
ನೋಡ್ರಿ, ನಿಮ್ಮ ಜೋಡಿ ಮಾತಾಡ್ಕೋತ ಮಾತಾಡ್ಕೋತ ಪಾಲಕ್ ಪರಾಟ ಮುಗೀತು, ಮತ್ತು ಬದನೆಕಾಯಿ ರಸಪಲ್ಯ ಮುಗೀತು. ಹಾಗೆ ಈಗ ಒಂಚೂರು ಉಸುಳಿ, ನಮ್ಮ ಮನೆ ಒಳಗೆ ಉಸುಳಿ ಜಾಸ್ತಿ ರೀ. ಯಾಕಂದ್ರೆ ಸಾಯಂಕಾಲ ಹುಡುಗರು ಬಂದಾಗ ಚುನುಮುರಿ ಉಸುಳಿ ತಿಂತಾರೆ ರೀ ಅವ್ರು ಜಾಸ್ತಿ, ನಮಗೂ ಕೂಡ ಇಷ್ಟ ಆಗ್ತದೆ. ಅದಕ್ಕಿಂತ ಒಂದಿಷ್ಟು ಉಸುಳಿ ಇದ್ದು ಅವನಿಷ್ಟು ಒಂದೆರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ ಎಲ್ಲ ಹಾಕಿ, ಕರಿಬೇವು ಹಾಕಿ ಒಂಚೂರು ಒಗ್ಗರಣೆ ಮಾಡಿ ತೆಗೆದುಬಿಡ್ತೀನಿ. ಭಾಳ ಹೊತ್ತು ತನಕ ಇದ್ರಲ್ಲಿ ಬಿಡಂಗಿಲ್ಲ ರೀ, ಯಾಕಂದ್ರೆ ಎಣ್ಣೆ ಒಳಗೆ ಭಾಳ ತನಕ ಬಿಟ್ವಿ ಅಂದ್ರೆ ಬಿರುಸಾಗ್ತವೆ. ಮತ್ತು ನೀರು ಹಾಕಿ ಒಂದು ಕುದಿ ಕುದಿಸ್ಬೇಕಾಗ್ತದೆ. ಈಗೇನದ ಅಷ್ಟೇ ಒಂಚೂರು ಎಣ್ಣೆ ಒಳಗೆ ತಾಳಿಸಿ ಒಂದೆರಡು ನಿಮಿಷ ತೆಗೆದುಬಿಡ್ತೀನಿ ನೋಡ್ರಿ. ನೋಡ್ರಿ, ಒಂದು ಬೈಟ್ ನೀವು ಟೇಸ್ಟ್ ನೋಡಿ ಹಾಗಾಗಿತ್ತು ಇವತ್ತಿನ ಅಡುಗೆ ಅಂತ ಹೇಳ್ತಿರಲ್ಲ. ನೋಡ್ರಿ, ಬದ್ನೆಕಾಯಿ ರಸ ಪಲ್ಯ, ಉಸುಳಿ ಪಲ್ಯ ಮತ್ತು ಪಾಲಕ್ ಪರಾಟ ನೋಡಿದ್ರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.